ನಮಸ್ಕಾರ. ನಾವು ನಮ್ದು ಒಂದು ಗುಣ ಎಂಥದಂತಂದ್ರೆ, ನಮ್ಮ ಜೊತೆನೇ ಕಲ್ತವ್ರು, ನಮ್ಮ ಜೊತೆನೇ ಇರ್ತಕ್ಕಂಥವ್ರು ನಮ್ಗಿಂತಲೂ ಸ್ವಲ್ಪ ಎತ್ತರ ಮಟ್ಟದಾಗ ಬೆಳೆದ್ರು ಅಂದ್ರೆ ಅದನ್ನ ನೋಡಿ ಖುಷಿ ಪಡೋಕ್ಕಿಂತಲೂ ಅದನ್ನು ನೋಡಿ ನಾವು ಅಸೂಯೆ ಪಡ್ತೀವಿ. ಒಳಗೆ ಸ್ವಲ್ಪ ಹೊಟ್ಟಿ ಉರಿತದ. ನಂತರ ನಂತರ ಅದನ್ನ ನಾವು ಸ್ವೀಕಾರ ಮಾಡೋದಿಲ್ಲ ಸರಳಾಗಿ. ಅವ್ರು ನಮ್ಗಿಂತಲೂ ಉತ್ತಮ ಮಟ್ಟದಲ್ಲಿ ಬೆಳೆದಿದ್ದಾರೆ, ನಮ್ಮ ಜೊತೆನೇ ಅವ್ರ ಜೀವನನೂ ಸಾಗ್ತಾ ಐತೆ, ನಮ್ಮ ಜೊತೆನೆ ಸಾಲಿ ಕಲ್ತಾರ, ನಮ್ಮ ಜೊತೆನೇ ಇರ್ತಾನ, ನಮ್ಮ ಜೊತೆನೆ ಒಡನಾಟ ಅದ. ಆದ್ರೆ ಅವ್ರ ಒಂದು ಪರಿಶ್ರಮದಿಂದ ಅವರು ಉತ್ತಮ ಸ್ಥಿತಿಗೆ ಏನೋ ಒಂದು ಉತ್ತಮ ಉದ್ಯೋಗ ಸಿಗ್ತದ ಅಥವಾ ಉತ್ತಮ ವ್ಯಾಪಾರಕ್ಕೆ ಸೇರ್ತಾರ, ಒಳ್ಳೆ ಬೆಳವಣಿಗೆ ಆಗ್ತಾರೆ ಜೀವನದಲ್ಲಿ. ಆ ಬೆಳವಣಿಗೆ ಆದಂಥದ್ದನ್ನ ನಮಗೇನು ತಕ್ಷಣಕ್ಕೆ ಜೀರ್ಣಿಸ್ಕೊಳ್ಳಕ್ ಸಾಧ್ಯ ಆಗೋದೇ. ಆಗ ನಾವು ಮಾಡ್ತಕ್ಕಂಥ ಕೆಲಸ ಏನಂದ್ರೆ ಒಳಗೊಳಗೆ ಅಸೂಯೆ ಪಡ್ತೀವಿ, ಹೊಟ್ಟೆ ಕಿಚ್ಚು ಪಡ್ತೀವಿ, ಮ್ಯಾಲ್ ಮ್ಯಾಲ್ ಭಾಳ ಚಲೋ ಮಾತಾಡ್ತೀವಿ, ಮತ್ತು ಅವ್ರಿಗೆ ಏನಾದ್ರು ಸ್ವಲ್ಪ ಕೆಟ್ಟದಾಯ್ತು, ಭಾಳ ಖುಷಿ ಆಯ್ತು, ಕರೆಕ್ಟ್ ಆಯ್ತು ಅಂತ ಮನ್ಸಿಗೆ ಒಂದು ಸಮಾಧಾನ. ಈ ರೀತಿಯಾದಂಥ ಮನೋಭಾವ ಎಲ್ಲದಲ್ಲಿ. ಅದರ ಸಲುವಾಗಿ ನಾವು ಬೆಳೆಯುವಂಥ ಹಂತದಲ್ಲಿ ನಮ್ಗೇನೇ ಪ್ಲಸ್ಗಳು ಬಂದ್ವು ಅಂದ್ರೆ ನಾವು ಡಣ ಡಕ್ಕುರ ಮಾಡ್ಕೊಂತ ತಿರುಗಾಡ್ತಾನ. ತಿರುಗಾಡದೆ ಅಂದ್ರೆ ನಾಲ್ಕು ಮಂದಿ ಕೆಂಗಣ್ಣ ನಮ್ಮ ಮ್ಯಾಲ ಬೀಳ್ತು, ನಮ್ಮ ಅದೃಷ್ಟ ಸುಟ್ಟು ಹೋಗ್ತದ. ಹಂಗಾಗ್ಬಾರ್ದಪ್ಪ ಅಂತಂದ್ರ ಭಗವಂತ ಕೊಟ್ಟಿದ್ದನ್ನ ಮುಚ್ಚಿ ಉಣ್ಬೇಕು, ಬಿಚ್ಚಿಟ್ಟು ಉಣ್ಣೋದನ್ನ. ಅವತ್ತ ಏನ್ ನಮ್ಗೆ ಕೊಟ್ಟಾನ ಅದನ್ನ ನಾವು ಆಡಂಬರವಾಗಿ ನಾಲ್ಕು ಕೆಲವು ಮಂದಿ ಎದುರು ತೋರ್ಸೋದ್ ಬೇಕಾಗಿಲ್ಲ, ಮುಚ್ಚಿ ಉಣ್ಬೇಕು. ಕೊಡ ಮನ್ಸಿತ್ತು ಯಾರಿಗಾರ ಒಂದಿಷ್ಟು ನಮ್ಮ ಕಣ್ಣಿಂದ ಕೊಡ್ಬೇಕಂತ ಮನಸ್ಸಿತ್ತು, ಕಪ್ ಚುಪ್ ಕೊಟ್ಬೇಕು. ಅದನ್ನು ಆಡಂಬರ ಬಿಚ್ಚಿಟ್ಟು ಕೊಡೋದಲ್ಲ, ಮುಚ್ಚಿಟ್ಟು ಉಣ್ಬೇಕು, ಮುಚ್ಚಿಟ್ಟೆ ಕೊಡಬೇಕು, ಮುಚ್ಚಿಟ್ಟು ಬೆಳೀಬೇಕು. ಈ ರೀತಿ ಇದ್ದೇವಂದ್ರೆ ನಮ್ಮ ಬೆಳವಣಿಗೆ ಏನು ತೊಂದರೆ ಇರೋದಿಲ್ಲ. ಒಂದು ವೇಳೆ ನಾವು ಇಷ್ಟಿಷ್ಟೇ ನಮಗಾದಂಥ ಲಾಭಗಳನ್ನ, ನಮಗಾದಂಥ ಪಾಸಿಟಿವ್ ವಿಚಾರಗಳನ್ನ ನಾವು ಎಲ್ಲ ಕಡೆ ಡಣಡಂಬುರ ಹೊಡೆದು ಹೇಳ್ಕೊಂತ ಹೊಂಟೆವು, ಅಲ್ಲಿ ನಮ್ಮ ಜೀವನಕ್ಕೆ ಕಲ್ಲು ಹಾಕೋರು ಭಾಳ ಮಂದಿ ನಿಂತು ಬಿಡ್ತಾರೆ. ಇಲ್ಲಿ ಮಾನವನ ಮನಸ್ಥಿತಿನೇ ಹಿಂಗಾದೈತು, ಏನು ಮಾಡೋಕ್ಕಾಗಲ್ಲ. ಒಳ್ಳೆಯದನ್ನ ತಕ್ಷಣಕ್ಕೆ ಸ್ವೀಕರಿಸೋದು, ಸಹಿಸ್ಕೊಳ್ಳೋದು ಮಾನವನ ಕಡೆಯಿಂದ ಸಾಧ್ಯ ಅಲ್ಲ. ನಾವು ಅವ್ರಿಗಿಂತಲೂ ಬಹಳ ಮೀರಿ ಬೆಳೆದ್ಬಿಟ್ಟೆವು ಅಂತಂದ್ರೆ, ಅಜಗಜಾಂತರ ವ್ಯತ್ಯಾಸದಲ್ಲಿ ಬೆಳೆದ್ಬಿಟ್ಟೆವು ಅಂದ್ರೆ ಆಗ ಒಪ್ಪಿಕೊಳ್ತಾರೆ. ಆ ಒಪ್ಪಿಕೊಳ್ಳುವವರಿಗೂ ನಾವು ಎಚ್ಚರಿಕೆಯಿಂದ ಇರ್ಬೇಕಾಗ್ತದೆ. ಅದಕ್ಕೆ ಅವ್ರ ದೃಷ್ಟಿ ತಾಗ್ಲಾರ್ದಂಗೆ ನಾವು ಬೆಳೀಬೇಕಾಗ್ತದೆ. ಬೆಳಕು ಪೂರ್ಣ ನಿಂತೆವು ಆಗ ಅವ್ರು ಒಪ್ಕೊಂತಾರೆ. ಯಾಕಂದ್ರೆ ನಮಗೂ ಅವ್ರಿಗೆ ವ್ಯತ್ಯಾಸ ಬಹಳ ಅಜಗಜಾಂತರದಲ್ಲಿ ಇರ್ತದೆ.
ಅಂತ ವ್ಯತ್ಯಾಸದಿಂದಾಗಿ ಆಗ ಅನಿವಾರ್ಯ ಅವರಿಗೆ ಒಪ್ಕೊಳ್ಳೋದು ಬಿಟ್ಟು ಮತ್ತೇನೂ ಇಲ್ಲ. ನಮ್ಮ ಬೆಳವಣಿಗೆಯನ್ನ, ನಮ್ಮ ಅಭಿವೃದ್ಧಿಯನ್ನ ಅವರು ಒಪ್ಕೊಂತಾರ, ಹಾರೈಸ್ತಾರ, ಹೊಗಳ್ತಾರ. ಅವಾಗ ಮೊದ್ಮೊದ್ಲಿಗೆ ಹಾರೈಸ್ದಂಗೆ ಮಾಡಿರ್ತಾರ, ಹೊಗಳ್ದಂಗೆ ಮಾಡಿರ್ತಾರ. ನಮ್ಮ ಬೆಳವಣಿಗೆ ಅವ್ರಿಗೆ ಸ್ವಲ್ಪ ತ್ರಾಸ ಮಾಡೋದೆ. ಮತ್ತು ಬೇರೆಯವ್ರ ಬೆಳವಣಿಗೆನೂ ನಮಗೂ ಕೂಡ ನಮ್ಮ ಜೊತೆನೇ ಸಾಲಿ ಕಲ್ತಾನ, ನನ್ನ ಜೊತೆನೇ ಇರ್ತಿದ್ದ, ನನ್ನ ಜೊತೆನೇ 24 ತಾಸು ಇರ್ತಿದ್ದ, ನಾ ಇಲ್ಲಿ ಹೋದೆ ಅವ ಅಲ್ಲಿ ಹೊಂಟಾನ ಅಂತ ಅನ್ಸಕತ್ತಂದ್ರೆ ಒಳ ಒಳಗೆ ಆತನ ಕಾಲೆಳೆಯುವ ಕೆಲಸವನ್ನು ನಾವು ಮಾಡಕ್ ಶುರು ಮಾಡ್ತೀವಿ. ಇದನ್ನ ನಾವು ಬೇರೆಯವ್ರು ನಮ್ಮ ಕಾಲು ಎಳೆಯೋದು ತಪ್ಸ್ಕೋಬೇಕು ಅಂತಂದ್ರೆ, ನಾವು ಬೆಳೆಯುವ ಸಂದರ್ಭದಲ್ಲಿ ಅವರು ತಪ್ಸ್ಬೇಕಂದ್ರೆ ನಮ್ಮ ಸಣ್ಣ ಪುಟ್ಟ ಬೆಳವಣಿಗೆಗಳಿಗೆ ನಾವು ಬಹಳ ಬಿಲ್ಡಪ್ ಕೊಡೋ ಅವಶ್ಯಕತೆ ಇಲ್ಲ. ಬೆಳಿಬೇಕು, ಎಷ್ಟು ಸಬಲವಾಗಿ ಬೆಳಿಬೇಕಂತಂದ್ರೆ ಅವ್ರಿಗೆ ಮನವರಿಕೆ ಆಗ್ಬೇಕು, ನನಗೆ ಒಪ್ಕೋದೇ ಅನಿವಾರ್ಯ ಇಲ್ಲ, ಅನಿವಾರ್ಯ ಒಪ್ಕೋದೇ ಅನಿವಾರ್ಯ ಅನ್ನೋದಕ್ಕೆ ಅವ್ರಿಗೆ ಖಾತ್ರಿ ಆಗ್ಬೇಕು. ಭಾಳಷ್ಟು ಬೆಳ್ದಾನ ಬಿಡಪ್ಪ ಅಂತ ಅನ್ನಿಸ್ತು ಅಂದಾಗ ಎಲ್ಲರೂ ಒಪ್ಕೊಂತಾರ, ಗೌರವಿಸ್ತಾರ. ಮೊದ್ಮೊದ್ಲು ಅಪಹಾಸ್ಯ ಮಾಡ್ತಾರೆ, ಬೆಳವಣಿಗೆಯನ್ನು ಕೂಡ ಅಪಹಾಸ್ಯ ಮಾಡ್ತಾರ, ಕಾಲು ಎಳ್ಯಾಕ ನೋಡ್ತಾರ, ಮತ್ತು ಬಿದ್ದೇವಂದ್ರೆ ಪಟ್ನೆ ಬಂದು ಎದ್ ನಿಂದ್ರಸಕ್ ನೋಡ್ತಾರ, ಎದ್ ನಿಂದ್ರಸಕ್ ನೋಡ್ದಂಗೆ ಮಾಡಿರ್ತಾರ. ಆದ್ರೆ ನಿಜವಾಗ್ಲೂ ಎದ್ ನಿಂದ್ರಸಕ್ ಆಗಲ್ಲ. ಈಗ ಉದಾಹರಣೆಗೆ ಒಂದು ಹೇಳ್ಬೇಕಂತಂದ್ರೆ, ಯಾವುದೋ ಒಂದು ಸಿನಿಮಾ ನೋಡ್ತಿರ್ತೀವಿ. ನೋಡುವಂಥ ಸಂದರ್ಭದಲ್ಲಿ ಈ ಕಡೆದು ಒಂದು ಕಾರ್ ಬರ್ತದೆ, ಈ ಕಡೆ ಒಂದು ಬೈಕ್ ಬರ್ತದೆ. ಚಿಕ್ಕದಾದ ರಸ್ತೆ ಅದ, ಈ ಕಾರ್ನು ವೇಗವಾಗಿ ಬರ್ತದ, ಬೈಕ್ನು ವೇಗವಾಗಿ ಬರ್ತದ. ಆ ಎರಡೂ ಇನ್ನೇನು ಡಿಕ್ಕಿ ಹೊಡಿತಾವಪ್ಪ ಅಂತ ಅನಿಸ್ತಿರ್ತದ. ಅಂತ ಸಂದರ್ಭದಲ್ಲಿ ಅವು ಅಪಘಾತಕ್ಕೆ ಒಳಗಾಗ್ಲತ್ತಂದ್ರೆ ನಮ್ಮ ಖುಷಿ ಬದಲು ನಿರಾಶೆ ಆಗ್ತವೆ. ಹಂಗೆ ಇದು ಪರಿಸ್ಥಿತಿನು. ನಮ್ಮ ಬೆಳವಣಿಗೆ ಖುಷಿ ಬದಲು ಅವರಿಗೆ ಹೊಟ್ಟೆ ಉರಿ ಮಾಡ್ತದೆ. ಅದಕ್ಕೆ ಭಗವಂತ ಕೊಟ್ಟಿದ್ದನ್ನ ಮುಚ್ಚಿಟ್ಟು ಉಣ್ಣುವುದನ್ನ ನಾವು ಕಲಿಬೇಕು, ಮುಚ್ಚಿಟ್ಟು ಹಂಚುವುದನ್ನ ಕಲಿಬೇಕು. ನಮ್ಗೇನ್ ಕೊಟ್ಟಾನ, ನಮ್ಮ ಬೆಳವಣಿಗೆ ಏನಾಗ್ಯದ, ನಮ್ಮ ಅಭಿವೃದ್ಧಿ ಏನಾಕತ್ತದ, ಅದು ನಮ್ದ. ನಾವು ಇನ್ನೂ ಬೆಳಿಬೇಕು, ಇನ್ನೂ ಎಳೆಯ ಹಂತದಲ್ಲಿದ್ದೀವಿ. ಆಗ ಯಾರೇ ನಮ್ಮನ್ನ ಬೀಳಿಸುವ ಸಾಧ್ಯತೆ ಸಾಕಷ್ಟು ಅನ್ನೋದು. ಪ್ರಬಲವಾಗಿ ಬೆಳೆದು ನಿಂತೇವಂದ್ರೆ ಯಾರೂ ಬೀಳಿಸೋದಿಲ್ಲ. ಆ ಎಳೆಯ ಹಂತದಲ್ಲಿ ಬಹಳ ಎಚ್ಚರಿಕೆಯಿಂದ ನಾವು ಸಾಗ್ಬೇಕಾಗ್ತದ. ಇಲ್ಲಿ ಸಮಾಜನೇ ಹಂಗಾದ, ಏನು ಮಾಡೋಕ್ಕಾಗಲ್ಲ. ಮತ್ತು ಸಮಾಜದ ಭಾಗನೂ ನಾವು ನಮ್ಮ ಸಹ ಮಿತ್ರರ, ಸಹೋದ್ಯೋಗಿಗಳ, ನಮ್ಮ ಜೊತೆಗೆ ಯಾರು ಇರ್ತಾರೆ, ನಮ್ಮ ಒಡನಾಟ ಯಾರ ಜೊತೆ ಇರ್ತದೆ ಅಂಥವ್ರು ತಕ್ಷಣ ನಮ್ಗೆ ನಮ್ಮಿಂದ ಸ್ವಲ್ಪ ಮೇಲ್ಮಟ್ಟಕ್ಕೆ ಬೆಳ್ಯಾಕತ್ರು ಅಂತಂದ್ರೆ ಅವ್ರದ್ದು ಬೆಳವಣಿಗೆ ನಮ್ಮ ಕಡೆ ನಿಂತೂ ಸಹಿಸೋಕ್ಕಾಗೋದಿಲ್ಲ. ಅವ್ರು ಬೀಳೋದು ನಾವು ಒಳಗೊಳಗೆ ಇಷ್ಟಪಡ್ತೀವಿ, ಮ್ಯಾಗ ಒಳ್ಳೆ ಮಾತುಗಳನ್ನ ಆಡ್ತಿರ್ತೀವಿ. ಯಾವಾಗ ಅವ್ರು ಪರಿಪೂರ್ಣವಾಗಿ ಬೆಳೆದು ನಿಂದಿರ್ತಾರೆ, ಆಗ ನಾವು ಒಪ್ಕೊಂಡ್ಬಿಡ್ತೀವಿ. ಅವಾಗ ನಾವೇ ಪ್ರಚಾರ ಕೊಡ್ತೀವಿ. ಮೊದಲೇನ ಅಪಪ್ರಚಾರ ಮಾಡ್ತಿದ್ದೀವಿ, ಅದೇನು ಬಿಡು, ಏನು ಸ್ವಲ್ಪ ಅದೃಷ್ಟ ಸಾಥ್ ಕೊಟ್ಟದ, ಅದಕ್ಕೆ ಬೆಳೆದನ ಅನ್ನಿಂಗ್ ಹಗುರವಾಗಿ ಮಾತಾಡ್ತಿರ್ತೀವಿ ಮೊದಲೇ. ನಂತರ ನಂತರ ನಿಜವಾಗ್ಲೂ ಹೊಗಳ ಶುರು ಮಾಡ್ತೀವಿ. ಆ ಹೊಗಳಿಕೆಗಳು ಬರುವವರೆಗೂ ದಿನಾಕು ಎಚ್ಚರದಿಂದ ಇರಬೇಕು. ಮತ್ತು ಹೊಗಳಿಕೆ ಬಂದವಂತೇಳಿ ಮೈ ಮರೆಯೋದ್ನು ತಪ್ಪು. ನಮ್ಮ ಎಚ್ಚರಿಕೆಯಲ್ಲಿ ನಾವು ಸಾಗಲೇಬೇಕು. ಇದು ಸ್ಪರ್ಧೆ ಅದ ಜಗತ್ನಾಗ. ಎಲ್ಲರೂ ಒಬ್ರಿಗಿಂತಲೂ ಒಬ್ರು ಉತ್ತಮವಾಗಿ ಬದುಕನ್ನ ಸಾಧಿಸ್ಬೇಕು, ಅಧಿಕಾರ ಪಡಿಬೇಕು, ಸಂಪತ್ತು ಪಡಿಬೇಕು, ಜನರನ್ನ ಗಳಿಸ್ಬೇಕು. ಏನೇನೋ ಹುಚ್ಚುಗಳ್ತವ. ಕಬುಚ್ಚಿನ ಬೇಸ್ನಲ್ಲಿ ಎಲ್ಲರದು ಓಟ ನಡೆದದ. ಮತ್ತು ಅದ್ರ ಮಧ್ಯದಲ್ಲಿನೇ ಸಂಬಂಧಗಳದಾವ, ಮಿತ್ರತ್ವ ಅದ, ಎಲ್ಲ ಅದ. ಅದನ್ನು ನಾವು ಸರಿಯಾಗಿ ಉಳಿಸ್ಕೊಂಡು ಹೋಗ್ಬೇಕಾಗ್ತದೆ. ಧನ್ಯವಾದಗಳು.